ಸ್ನೇಹಿತರೆ, ಬೆಂಗಳೂರಿನ Manoj-Soumyashree ದಂಪತಿಯ ಈ ಪರಿಸರ ಸ್ನೇಹಿ ಮನೆಯಲ್ಲಿ ನೆಲಕ್ಕೆ ಬಳಸಿದ red oxide ಮನೆಯ ಸೌಂದರ್ಯವನ್ನು ಇಮ್ಮಡಿಗೊಳಿಸಿದೆ. red oxide ಅನ್ನು ಹಾಕಿದರೆ ಹೀಗೆ ಹಾಕಬೇಕು ಎನ್ನುವಂತಿದೆ ಈ ಕೆಲಸ ನಿರ್ವಹಿಸಿದ ಕುಶಲಕರ್ಮಿಯ ಕೈಚಳಕ. red oxide ನೋಡಲು ಮಾತ್ರ ಚಂದವಲ್ಲ, ಕಾಲಿಗೂ ಹಿತಕರ ಎಂಬ ಅನುಭವದ ಮಾತನಾಡುತ್ತಾರೆ ಮನೆಯವರು.
ಕಿಚನ್ ಅಲ್ಲಿ ಮಾತ್ರ ನಾವು, ನೀವು ಅಲ್ಲಿ ನೋ ಹೇಳೋದು ಮರ್ತೆ, ಅಲ್ಲಿ ನಾವು ಸ್ಲೇಟ್ ಯೂಸ್ ಮಾಡಿದ್ದೀವಿ.
ಹ್ಮ್
ಸ್ಲೇಟ್ ಕಿಚನ್ ಅಲ್ಲಿ it's non slippery flooring and ಈ ಅಕಸ್ಮಾತ್ ಏನೋ ಲೆಮನ್ ಜ್ಯೂಸ್ ಏನಾದ್ರು ಬಿದ್ದರೆ ಸ್ಟೈನ್ ಆಗೋದಿಲ್ಲ.
hmm Okay,
So we just wanted an inert floor like that.
ಸರಿ.
So even marble grana granite ಏನೂ ಆಗಲ್ಲ, but we not use granite.
Hmm
Marble ಅಂತೂ ಡೆಫಿನೆಟ್ಲಿ it will stain ಆಗುತ್ತೆ.
Stain ಆಗ್ಬಿಡುತ್ತೆ,
ಹ್ಮ್ ಇದೆಲ್ಲ red Oxide.
ಮಿಕ್ಕಿದ ಎಲ್ಲ ಕಡೆ red oxide. ಮೊದ್ಲಿಂದ ನಾವು ಬಹಳ ಹಳೆ ಕಾಲದಿಂದ red oxide ಮಾಡ್ಕೊಂಡು ಬಂದಿರೋರೇ ನಾವೆಲ್ಲರೂ. ತೀರಾ ಇತ್ತೀಚೆಗೆ ವೇ ಅದರ್ ಮೆಟೀರಿಯಲ್ ಬಂದಿದೆ, we have shifted to that. ಹಳೆ ಮನೆಗಳು ನೋಡಿದ್ರೆ ಇವತ್ತಿಗೂ red oxide ಇರೋ ಮನೆಗಳು ಬೆಂಗಳೂರಲ್ಲಿ ಇದೆ. ಇನ್ನು ಇದು ನಮ್ಮ ಅಜ್ಜಿ ಮನೆ, ಆವಾಗ ರೆಡ್ ಆಕ್ಸೈಡೇ ಇತ್ತು.
ಹ್ಮ್
So I think they wouldn't have any other flooring apart from that.
Choice.
ಜೊತೆಗೆ ಈ ಸಿಮೆಂಟ್ ಫ್ಲೋರ್ ಮಾಡಿದಾಗ ಏನಾಗುತ್ತೆ, ಅದರಲ್ಲಿ ಮೈಕ್ರೋಸ್ಕೋಪಿಕ್ ಪೋರ್ಸ್ ಆಗುತ್ತೆ.
ಹ್ಮ್ ಓಕೆ, ಸರಿ.
ನೀವು ಕ್ಯಾಸ್ಟ್ ಮಾಡಿದಾಗ, ನಾವು ನಡೆದಾಗ ಏನಾಗುತ್ತೆ, ಸ್ಮಾಲ್ ವಿತೌಟ್ ಇವನ್ ನೋಟಿಸಿಂಗ್ ನಮ್ಗೆ ಗೊತ್ತಾಗೋದಿಲ್ಲ cushioning, but there is a cushioning effect that is very soft on the feet.
hmm
ಕಾಲು ನೋವು ಬ- ಬರೋದಿಲ್ಲ, ಯಾಕಂದ್ರೆ ಅದ್ರ ಜೊತೆಗೆ ಶೀತ ಥಂಡಿ ಏನೂ ಆಗೋದಿಲ್ಲ, ಇದೇ ಟೆಂಪ್ರೇಚರ್ ಮೇಂಟೈನ್ ಮಾಡುತ್ತೆ.
ಓಕೆ.
ಸಿಮೆಂಟ್ ಫ್ಲೋರ್ದು ಒಂದು ಗುಣ ಏನು ಅಂತಂದ್ರೆ, ಸಮ್ ಹೀಟ್ ಇದ್ದಾಗ ಅದು ಅಬ್ಸಾರ್ಬ್ ಮಾಡಿಕೊಂಡು ಕೂಲರ್ ಟೈಮಲ್ಲಿ it will give off the heat.
ಹ್ಮ್ Hmm
So temperature ಒಂದೇ ಸಮ ನಮಗೆ throughout the year, last ten years ಇಂದ ನೋಟಿಸ್ ಮಾಡ್ತಿದೀವಲ್ಲ, ಏನು major variations ups and downs ಇಲ್ಲವೇ ಇಲ್ಲ ನಮ್ಗೆ ಇದ್ರಲ್ಲಿ.
variations ಇಲ್ಲ. It's comfort, it gives a comfort feeling comfort feeling ಅಂದ್ರೆ ನಮ್ಮ ಹಿರಿಯರು ಮುಂಚೆ ಎಲ್ಲ ಉಪಯೋಗಿಸ್ತಿದ್ದಿದ್ದು ಈ red oxide flooring ಅಲ್ವಾ, ಇನ್ಯಾವ ರೀತಿನೂ ಇರಲಿಲ್ಲ.
comfort ಅಲ್ವಾ? ನಾವು ನಡೆಯುವಾಗಲೇ ಗೊತ್ತಾಗ್ತಾ ಇದೆ. ಓಕೆ, ನಿಜ ನಿಜ.
ಸೊ ಅದ ಅದು ಬೇಕು ಅಂತಾನೆ ನಾವು ಮಾಡಿಸ್ಕೊಳ್ಳೋದು.